ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇಂದು ಎರಡನೇ BA ತರಗತಿಯ ಕೃಷಿ ಅರ್ಥಶಾಸ್ತ್ರದಲ್ಲಿ ಘಟಕ 5 ಕೃಷಿ ಉತ್ಪನ್ನಗಳ ಮಾರುಕಟ್ಟೆ ಎಂಬ ಟಾಪಿಕ್ ಬಗ್ಗೆ ತಿಳಿದುಕೊಳ್ಳೋಣ. ಕೃಷಿ ಮಾರುಕಟ್ಟೆ. ಕೃಷಿ ಮಾರುಕಟ್ಟೆ ಎಂದರೆ ಕೃಷಿ ಉತ್ಪನ್ನಗಳನ್ನು ರೈತರಿಂದ ಗ್ರಾಹಕರಿಗೆ ತಲುಪಿಸುವ ಸಂಪೂರ್ಣ ಪ್ರಕ್ರಿಯೆ. ಕೃಷಿ ಮಾರುಕಟ್ಟೆಯ ವ್ಯಾಪ್ತಿ. ಕೃಷಿ ಮಾರುಕಟ್ಟೆಯು ಮುಖ್ಯವಾಗಿ ಮೂರು ವಿಭಾಗಗಳನ್ನು ಒಳಗೊಂಡಿದೆ. ಎ. ಕೃಷಿ ಹಿಡುವಳಿ ಮಾರುಕಟ್ಟೆ. ಕೃಷಿ ಹಿಡುವಳಿ ಮಾರುಕಟ್ಟೆಯಲ್ಲಿ ಕೃಷಿಯಲ್ಲಿ ಬಳಸುವ ಬಿತ್ತನೆ ಬೀಜ, ರಸಗೊಬ್ಬರ, ಕೀಟನಾಶಕ, ಕೃಷಿ ಯಂತ್ರೋಪಕರಣ, ನೀರಾವರಿ ಸಾಧನಗಳನ್ನು ಮಾರುವಂತಹ ಮಾರುಕಟ್ಟೆಯನ್ನು ನಾವು ಕೃಷಿ ಹಿಡುವಳಿ ಮಾರುಕಟ್ಟೆ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಕೃಷಿ ವಿಜ್ಞಾನ ಕೇಂದ್ರಗಳ ಮೂಲಕ ಹೈಬ್ರಿಡ್ ಬೀಜಗಳ ವಿತರಣೆ. ಬಿ. ಕೃಷಿ ಉತ್ಪನ್ನಗಳ ಮಾರುಕಟ್ಟೆ. ಕೃಷಿ ಉತ್ಪನ್ನಗಳ ಮಾರುಕಟ್ಟೆಯು ಕೃಷಿಯಲ್ಲಿ ಉತ್ಪಾದಿಸಿದ ಉತ್ಪನ್ನಗಳಾದ ಅಕ್ಕಿ, ಗೋಧಿ, ಹಣ್ಣು, ತರಕಾರಿ, ಹಾಲು, ಹತ್ತಿ ಇನ್ನು ಮುಂತಾದ ಬೆಳೆ ಉತ್ಪನ್ನಗಳನ್ನು ಗ್ರಾಹಕರಿಗೆ ಅಥವಾ ಕೈಗಾರಿಕೆಗೆ ತಲುಪಿಸುವುದಾಗಿರುತ್ತದೆ. ಉದಾಹರಣೆಗೆ ಅಕ್ಕಿಯನ್ನು ಅಕ್ಕಿ ಕಾರ್ಖಾನೆಗೆ ಮಾರಾಟ ಮಾಡುವುದು. ಸಿ. ಸೇವೆಗಳು ಮತ್ತು ಬೆಂಬಲ ಚಟುವಟಿಕೆಗಳು. ಸಾರಿಗೆ, ಸಂಗ್ರಹಣೆ, ವರ್ಗೀಕರಣ, ಮಾನದಂಡ ನಿಗದಿಪಡಿಸುವಿಕೆ, ಕೃಷಿ ಮಾರುಕಟ್ಟೆ ಮಾಹಿತಿ, ಹಣಕಾಸು ಇಂತಹವುಗಳನ್ನು ನಾವು ಸೇವೆಗಳು ಮತ್ತು ಬೆಂಬಲ ಚಟುವಟಿಕೆಗಳು ಎಂಬುದಾಗಿ ಕರೆಯುತ್ತೇವೆ. ಕೃಷಿ ಮಾರುಕಟ್ಟೆಯ ಕಾರ್ಯಗಳು. ಎ. ವಿನಿಮಯ ಕಾರ್ಯಗಳು, ಎಕ್ಸ್ಚೇಂಜ್ ಫಂಕ್ಷನ್ಸ್. ಕೃಷಿ ಉತ್ಪನ್ನಗಳನ್ನು ರೈತರಿಂದ ಖರೀದಿ ಮತ್ತು ಮಾರಾಟ. ಕೃಷಿ ಉತ್ಪನ್ನಗಳನ್ನು ರೈತರಿಂದ ಖರೀದಿಸಿ ಗ್ರಾಹಕರಿಗೆ ಮಾರಾಟ ಮಾಡುವಂತಹ ಕಾರ್ಯಗಳನ್ನು ವಿನಿಮಯ ಕಾರ್ಯಗಳು ಎಂಬುದಾಗಿ ಕರೆಯಲಾಗುತ್ತದೆ. ಬಿ. ಭೌತಿಕ ಕಾರ್ಯಗಳು, ಫಿಸಿಕಲ್ ಫಂಕ್ಷನ್ಸ್. ಕೃಷಿ ಉತ್ಪನ್ನಗಳ ಸಂಗ್ರಹಣೆ. ಕೃಷಿ ಉತ್ಪನ್ನವನ್ನು ಸುರಕ್ಷಿತವಾಗಿ ಸಂಗ್ರಹಿಸುವುದಾಗಿದೆ. ಸಾರಿಗೆ ವ್ಯವಸ್ಥೆ. ಕೃಷಿ ಉತ್ಪನ್ನವನ್ನು ಹೊಲದಿಂದ ಮಾರುಕಟ್ಟೆಗೆ ತಲುಪಿಸುವುದಾಗಿರುತ್ತದೆ. ಸಂಸ್ಕರಣೆ. ಆಹಾರ ಉತ್ಪನ್ನಗಳ ಮೌಲ್ಯವರ್ಧನೆಗೆ ಸಂಬಂಧಪಟ್ಟಂತೆ ಆಗಿರುತ್ತದೆ. ಸಿ. ಸಹಾಯಕ ಕಾರ್ಯಗಳು, ಫೆಸಿಲಿಟೇಟಿಂಗ್ ಫಂಕ್ಷನ್ಸ್. ಗ್ರೇಡಿಂಗ್ ಮತ್ತು ಮಾನದಂಡೀಕರಣ. ಗುಣಮಟ್ಟದ ಆಧಾರದ ಮೇಲೆ ವಿಂಗಡಿಸುವುದನ್ನು ಇದು ಒಳಗೊಂಡಿರುತ್ತದೆ. ಪ್ಯಾಕಿಂಗ್. ಸಾಗಣೆ ಹಾಗೂ ಮಾರಾಟಕ್ಕೆ ಅನುಕೂಲವಾಗುವಂತೆ ಪ್ಯಾಕ್ ಮಾಡುವುದು. ಮಾರುಕಟ್ಟೆ ಮಾಹಿತಿ. ಕೃಷಿಕರಿಗೆ ಕೃಷಿ ಉತ್ಪನ್ನಗಳ ಬೆಲೆ, ಅವುಗಳ ಬೇಡಿಕೆ ಮತ್ತು ಗ್ರಾಹಕರ ಮಾಹಿತಿಯನ್ನ ಪೂರೈಕೆ ಮಾಡುವುದಾಗಿರುತ್ತದೆ. ಕೃಷಿ ಹಣಕಾಸು: ಕೃಷಿ ಮಾರುಕಟ್ಟೆಗೆ ಹಣಕಾಸು ಪೂರೈಸುವುದನ್ನು ಇದು ಒಳಗೊಂಡಿರುತ್ತದೆ. ಕೃಷಿ ಮಾರುಕಟ್ಟೆಗಳ ವಿಧಗಳು. 1. ಗ್ರಾಮೀಣ ಮಾರುಕಟ್ಟೆಗಳು, ವಿಲೇಜ್ ಮಾರ್ಕೆಟ್ಸ್. ಗ್ರಾಮ ಅಥವಾ ಹತ್ತಿರದ ಪ್ರದೇಶಗಳಲ್ಲಿ ನಡೆಯುವ ಸಣ್ಣ ಮಟ್ಟದ ಮಾರುಕಟ್ಟೆಗಳು. ಅಲ್ಲಿ ರೈತರು ತಮ್ಮ ಉತ್ಪನ್ನಗಳನ್ನು ನೇರವಾಗಿ ಮಾರಾಟ ಮಾಡುತ್ತಾರೆ. ವಿಶೇಷತೆಗಳು: ವಾರದಲ್ಲಿ ಒಂದು ಅಥವಾ ಎರಡು ಬಾರಿ ನಡೆಯುವ ಸಂತೆಗಳು. ರೈತರು ಕಡಿಮೆ ಪ್ರಮಾಣದ ಉತ್ಪನ್ನವನ್ನ ಇಲ್ಲಿ ಮಾರುತ್ತಾರೆ. ಗ್ರಾಮೀಣ ಮಾರುಕಟ್ಟೆಗಳಲ್ಲಿ ಮೂಲಭೂತಗಳ ಸೌಲಭ್ಯಗಳ ಕೊರತೆ ಕಂಡುಬರುತ್ತದೆ. ಇಲ್ಲಿ ಕೃಷಿ ಉತ್ಪನ್ನಗಳ ಗ್ರೇಡಿಂಗ್ ಆಗಿರುವುದಿಲ್ಲ. ಅದೇ ರೀತಿ ಕೃಷಿ ಉತ್ಪನ್ನಗಳ ಬೆಲೆ ವೈಜ್ಞಾನಿಕವಾಗಿ ನಿಗದಿಯಾಗಿರುವುದಿಲ್ಲ. ಉದಾಹರಣೆ, ಗ್ರಾಮದ ತರಕಾರಿ ಅಥವಾ ಜಾನುವಾರು ಸಂತೆ. 2. ಪ್ರಾಥಮಿಕ ಕೃಷಿ ಮಾರುಕಟ್ಟೆಗಳು, ಪ್ರೈಮರಿ ಅಗ್ರಿಕಲ್ಚರಲ್ ಮಾರ್ಕೆಟ್ಸ್. ಕೃಷಿ ಉತ್ಪಾದನೆಯ ಸ್ಥಳದಿಂದ ಹತ್ತಿರ ಇರುವ ಮಾರುಕಟ್ಟೆಗಳು. ರೈತರಿಂದ ಮೊದಲನೇ ಬಾರಿಗೆ ಅಧಿಕ ಪ್ರಮಾಣದಲ್ಲಿ ಮಾರಾಟವಾಗುತ್ತವೆ. ವಿಶೇಷತೆಗಳು: ಸ್ಥಳೀಯ ವ್ಯಾಪಾರಿಗಳು ಅಥವಾ ಕಮಿಷನ್ ಏಜೆಂಟ್ಗಳಿಗೆ ಮಾರಾಟ, ತೂಕ, ಪ್ರಾಥಮಿಕ ಶ್ರೇಣೀಕರಣಕ್ಕೆ ಸೌಲಭ್ಯಗಳು ದೊರೆಯುತ್ತವೆ. ಬೆಲೆ ಖಚಿತವಾಗಿರುವುದಿಲ್ಲ, ಆದರೆ ಗ್ರಾಮ ಮಾರುಕಟ್ಟೆಗಿಂತ ಉತ್ತಮವಾಗಿರುತ್ತವೆ. ಕೆಲವು ನಿಯಂತ್ರಿತವಾಗಿರುತ್ತವೆ, ಕೆಲವು ಅನಿಯಂತ್ರಿತ ಮಾರುಕಟ್ಟೆಗಳನ್ನು ಒಳಗೊಂಡಿರುತ್ತವೆ. ಉದಾಹರಣೆಗೆ ತಾಲೂಕು ಮಟ್ಟದ ಧಾನ್ಯ ಸಂಗ್ರಹ ಕೇಂದ್ರ. ದ್ವಿತೀಯ ಕೃಷಿ ಮಾರುಕಟ್ಟೆಗಳು, ಸೆಕೆಂಡರಿ ಅಗ್ರಿಕಲ್ಚರಲ್ ಮಾರ್ಕೆಟ್ಸ್. ನಗರ ಅಥವಾ ಜಿಲ್ಲಾ ಮಟ್ಟದ ದೊಡ್ಡ ಮಾರುಕಟ್ಟೆಗಳು. ಪ್ರಾಥಮಿಕ ಮಾರುಕಟ್ಟೆಗಳಿಂದ ಉತ್ಪನ್ನಗಳು ಇಲ್ಲಿಗೆ ಬರುತ್ತವೆ. ದ್ವಿತೀಯ ಕೃಷಿ ಮಾರುಕಟ್ಟೆಗಳ ವಿಶೇಷತೆಗಳು: ಇಲ್ಲಿ ಉತ್ತಮ ಮೂಲಭೂತ ಸೌಕರ್ಯವನ್ನು ಹೊಂದಿದ್ದು, ತೂಕದ ಪ್ಲಾಟ್ಫಾರ್ಮ್, ಶೀತ ಸಂಗ್ರಾಹಕಗಳು, ಗೋಡಾಮುಗಳು ದೊರೆಯುತ್ತವೆ ಹಾಗೂ ಬೆಲೆ ನಿಗದಿಗೆ ಹರಾಜು ಪ್ರಕ್ರಿಯೆ ನಡೆಯುತ್ತದೆ. ಉದಾಹರಣೆಗೆ ಜಿಲ್ಲಾ ಧಾನ್ಯ ಮಾರುಕಟ್ಟೆ, ತರಕಾರಿ ಮಾರುಕಟ್ಟೆ. 4. ಅಂತಿಮ ಮಾರುಕಟ್ಟೆಗಳು, ಟರ್ಮಿನಲ್ ಮಾರ್ಕೆಟ್ಸ್. ಇದು ಉತ್ಪನ್ನವು ಗ್ರಾಹಕ ಬಳಕೆಗೆ, ಸಂಸ್ಕರಣೆಗೆ ಅಥವಾ ರಫ್ತುಗೊಳ್ಳುವ ಕೊನೆಯ ಹಂತದ ಮಾರುಕಟ್ಟೆ. ಇಲ್ಲಿನ ವಿಶೇಷತೆಗಳು: ದೊಡ್ಡ ನಗರಗಳು ಅಥವಾ ಬಂದರುಗಳು, ವಿಮಾನ ನಿಲ್ದಾಣಗಳು. ಇಲ್ಲಿ ಪ್ರಗತಿಪರ ಮೂಲಭೂತ ಸೌಕರ್ಯ, ಶ್ರೇಣೀಕರಣ, ಪ್ಯಾಕಿಂಗ್, ಆಧುನಿಕ ತಂತ್ರಜ್ಞಾನವನ್ನು ಬಳಸಲಾಗುತ್ತದೆ. 5. ನಿಯಂತ್ರಿತ ಮಾರುಕಟ್ಟೆಗಳು, ರೆಗ್ಯುಲೇಟೆಡ್ ಮಾರ್ಕೆಟ್ಸ್, ಎಪಿಎಂಸಿ ಕಾಯ್ದೆಯಡಿ ರಾಜ್ಯ ಸರ್ಕಾರಗಳು ನಿಯಂತ್ರಣ ವಹಿಸಿರುವ ಮಾರುಕಟ್ಟೆಗಳು. ವಿಶೇಷತೆಗಳು: ಸರ್ಕಾರದ ನಿಯಂತ್ರಣ ಮತ್ತು ಮೇಲ್ವಿಚಾರಣೆಯಲ್ಲಿ ಇವು ಕಾರ್ಯನಿರ್ವಹಿಸುತ್ತವೆ. ಪರವಾನಗಿ ಪಡೆದ ವ್ಯಾಪಾರಿಗಳಿಗೆ ಅವಕಾಶ ಕಲ್ಪಿಸಲಾಗಿರುತ್ತದೆ. ಇಲ್ಲಿ ಹರಾಜು ವ್ಯವಸ್ಥೆಯ ಮೂಲಕ ಬೆಲೆ ನಿಗದಿಪಡಿಸಲಾಗುತ್ತದೆ. ಶ್ರೇಣೀಕರಣ, ತೂಕದ ಯಂತ್ರ, ಬ್ಯಾಂಕ್, ಶೀತಗೃಹಗಳು ಸೌಲಭ್ಯವನ್ನು ಇದು ಒಳಗೊಂಡಿರುತ್ತದೆ. ರೈತರಿಗೆ ನ್ಯಾಯಯುತ ಬೆಲೆ ಮತ್ತು ಮಧ್ಯವರ್ತಿಗಳ ದೌರ್ಜನ್ಯದಿಂದ ರಕ್ಷಣೆ ದೊರೆಯುತ್ತದೆ. 8. ಸಗಟು ಮಾರುಕಟ್ಟೆಗಳು, ಹೋಲ್ಸೇಲ್ ಮಾರ್ಕೆಟ್ಸ್. ಇದು ಬೃಹತ್ ಪ್ರಮಾಣದ ವ್ಯಾಪಾರದಿಂದ ನಿರ್ಮಿತವಾದ ಮಾರುಕಟ್ಟೆಗಳು. ವಿಶೇಷತೆಗಳು: ಧಾನ್ಯ, ತರಕಾರಿ ಇತ್ಯಾದಿಗಳನ್ನು ಬಹು ಪ್ರಮಾಣದಲ್ಲಿ ವ್ಯವಹಾರ ಮಾಡಲಾಗುತ್ತದೆ. ಬೃಹತ್ ವ್ಯಾಪಾರಿಗಳು, ರಿಟೇಲರ್ಗಳು, ಸಂಸ್ಕಾರಕಗಳು ಭಾಗವಹಿಸುತ್ತಾರೆ. ಉತ್ತಮ ಲಾಜಿಸ್ಟಿಕ್, ಪ್ಯಾಕಿಂಗ್, ಶ್ರೇಣೀಕರಣ ವ್ಯವಸ್ಥೆ, ಬೆಲೆ ಬೇಡಿಕೆ, ಪೂರೈಕೆ ಮತ್ತು ಗುಣಮಟ್ಟ ಆಧಾರಿತವಾಗಿರುತ್ತದೆ. 9. ಚಿಲ್ಲರೆ ಮಾರುಕಟ್ಟೆಗಳು, ರಿಟೇಲ್ ಮಾರ್ಕೆಟ್ಸ್. ಗ್ರಾಹಕರಿಗೆ ನೇರವಾಗಿ ಉತ್ಪನ್ನ ಮಾರಾಟ ಮಾಡಲಾಗುವ ಮಾರುಕಟ್ಟೆಗಳಾಗಿರುತ್ತವೆ. ವಿಶೇಷತೆಗಳು: ಕಡಿಮೆ ಪ್ರಮಾಣದ ಮಾರಾಟ, ಹಣ್ಣು, ತರಕಾರಿ, ಹಾಲು ಇತ್ಯಾದಿಗಳನ್ನು ಇಲ್ಲಿ ಮಾರಾಟ ಮಾಡಲಾಗುತ್ತದೆ. ನಗರಗಳಲ್ಲಿ ಇವು ನೆಲೆಸಿರುತ್ತವೆ. 10. ಡಿಜಿಟಲ್ ಆರ್ ಆನ್ಲೈನ್ ಮಾರುಕಟ್ಟೆಗಳು. ಇಂಟರ್ನೆಟ್ ಮೂಲಕ ಕೃಷಿ ಉತ್ಪನ್ನಗಳ ಮಾರಾಟ ಹಾಗೂ ಖರೀದಿ ನಡೆಸುವ ಪ್ಲಾಟ್ಫಾರ್ಮ್ಗಳು. ವಿಶೇಷತೆಗಳು: ಪಾನ್ ಇಂಡಿಯಾ ಟ್ರೇಡಿಂಗ್ ಪ್ಲಾಟ್ಫಾರ್ಮ್, ಬೆಲೆ ಪತ್ತೆ ಪ್ರಕ್ರಿಯೆ ಸುದೀರ್ಘವಾಗಿ, ರೈತರಿಂದ ನೇರವಾಗಿ ಖರೀದಿದಾರರಿಗೆ ಸಂಪರ್ಕ, ಮಧ್ಯವರ್ತಿಗಳ ನಿಯಂತ್ರಣ. ಉದಾಹರಣೆಗೆ e NAM, Electronic National Agricultural Market, Agri Bazaar, e HERT ಇವು ಡಿಜಿಟಲ್ ಆನ್ಲೈನ್ ಮಾರುಕಟ್ಟೆಗೆ ಉದಾಹರಣೆಗಳು. ಇದರ ಉದ್ದೇಶ: ಆಧುನಿಕ ಮಾರುಕಟ್ಟೆ ತಂತ್ರಜ್ಞಾನದಿಂದಾಗಿ ರೈತರ ಆದಾಯವನ್ನು ಹೆಚ್ಚಿಸಬಹುದು. ಕೃಷಿ ಮಾರುಕಟ್ಟೆಯ ಮಹತ್ವ. ಕೃಷಿ ಮಾರುಕಟ್ಟೆಯಿಂದಾಗಿ ರೈತರ ಆದಾಯ ವೃದ್ಧಿಯಾಗುತ್ತದೆ. ಕೃಷಿ ಮಾರುಕಟ್ಟೆಯು ಕೊಯ್ಲಿನ ನಂತರದ ನಷ್ಟವನ್ನು ತಡೆಯಲು ಸಹಕಾರಿಯಾಗಿದೆ. ಕೃಷಿ ಮಾರುಕಟ್ಟೆಯಲ್ಲಿ ಕೃಷಿ ಉತ್ಪನ್ನಗಳ ಬೆಲೆ ಸ್ಥಿರವಾಗಿ ಇರುತ್ತದೆ. ಕೃಷಿ ವಸ್ತುಗಳ ಉತ್ಪಾದನೆಗೆ ಉತ್ತೇಜನ ದೊರೆಯುತ್ತದೆ. ಕೃಷಿ ಮಾರುಕಟ್ಟೆಯಿಂದಾಗಿ ಹಲವಾರು ಉದ್ಯೋಗ ಸೃಷ್ಟಿಯಾಗುತ್ತದೆ. ಕೃಷಿ ಮಾರುಕಟ್ಟೆಯು ಅಂತಾರಾಷ್ಟ್ರೀಯ ವ್ಯಾಪಾರ ವಿಸ್ತರಣೆಗೆ ಸಹಕಾರಿಯಾಗಿದೆ.
ಉಪಸಂಹಾರ: ಕೃಷಿ ಮಾರುಕಟ್ಟೆ ರೈತರ ಬದುಕಿನಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸುತ್ತದೆ. ಸಮರ್ಥ, ನೈತಿಕ ಹಾಗೂ ಸುದೀರ್ಘ ಮಾರುಕಟ್ಟೆಯ ವ್ಯವಸ್ಥೆ, ಮಾರುಕಟ್ಟೆಯ ಅಭಿವೃದ್ಧಿಯಿಂದ ರೈತರು ಉತ್ತಮ ಬೆಲೆ ಪಡೆದು ಅಭಿವೃದ್ಧಿಯಾಗಬಹುದು. ಇದು ಆಹಾರ ಭದ್ರತೆಗೆ, ರೈತರಿಗೆ ನ್ಯಾಯ ಒದಗಿಸಲು ಮತ್ತು ಗ್ರಾಮೀಣ ಆರ್ಥಿಕತೆಗೆ ಅಭಿವೃದ್ಧಿ ಹೊಂದಲು ಸಹಕಾರಿಯಾಗುತ್ತದೆ. ಧನ್ಯವಾದಗಳು.